ಹಾಯ್, ನಾನು ನಿಮ್ಮ ಬಳಿ ಒಂದು ವಿಷಯ ಕೇಳುತ್ತೇನೆ. ನಿಮ್ಮ ಕುಟುಂಬದ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳುವುದರ ಜೊತೆಗೆ ನಿಮ್ಮ ಉಳಿತಾಯವನ್ನು ಹೆಚ್ಚಿಸಿಕೊಳ್ಳಲು ಸಾಧ್ಯವಾದರೆ ನೀವು ಅದನ್ನು ಆಯ್ಕೆ ಮಾಡಿಕೊಳ್ಳುವುದಿಲ್ಲವೇ? ಹೌದು, Canara HSBC life ಇನ್ಶೂರೆನ್ಸ್ನ ಪ್ರಾಮಿಸ್ ಫಾರ್ ಫ್ಯೂಚರ್ ನಿಮಗೆ ಪಕ್ಕಾ ಇದೇ ರೀತಿಯಲ್ಲಿ ಸಹಾಯ ಮಾಡುತ್ತದೆ. ಇದು ಕೇವಲ ಉಳಿತಾಯ ಪ್ಲಾನ್ ಅಲ್ಲ, ಇದು ಅಭಿವೃದ್ಧಿ, ರಕ್ಷಣೆ ಮತ್ತು ಖಚಿತ ಆದಾಯದ ಶಕ್ತಿಯುತ ಸಂಯೋಜನೆಯಾಗಿದೆ. ಇದರಲ್ಲಿ ನಿಮಗೇನು ಪ್ರಯೋಜನ? ಎರಡು ಪ್ಲಾನ್ ಆಯ್ಕೆಗಳು, ನಿಮಗೆ ಯಾವುದು ಹೊಂದಿಕೆಯಾಗುತ್ತದೆ ಎಂಬುದನ್ನು ಆಯ್ದುಕೊಳ್ಳಿ. ಪ್ರಾಮಿಸ್ ಫಾರ್ ಫ್ಯೂಚರ್ನಲ್ಲಿ ನಿಮ್ಮ ಆರ್ಥಿಕ ಗುರಿಗಳ ಆಧಾರದ ಮೇಲೆ ಎರಡು ಶಕ್ತಿಯುತ ಆಯ್ಕೆಗಳಲ್ಲಿ ಯಾವುದಾದರೂ ಒಂದನ್ನು ಆರಿಸಿಕೊಳ್ಳಬಹುದು. ಸೇವಿಂಗ್ಸ್ ಫಾರ್ ಫ್ಯೂಚರ್, ನಿಮ್ಮ ಮಗುವಿನ ಶಿಕ್ಷಣ, ಮನೆ ಅಥವಾ ನಿವೃತ್ತಿಯಂತಹ ನಿರ್ದಿಷ್ಟ ಗುರಿಯನ್ನು ನೀವು ಹೊಂದಿದ್ದರೆ ಈ ಆಯ್ಕೆಯು ಖಾತರಿ ಪ್ರಯೋಜನಗಳೊಂದಿಗೆ ಅಗತ್ಯವಿರುವ ಉಳಿತಾಯವನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇನ್ಕಮ್ ಫಾರ್ ಫ್ಯೂಚರ್, ಸ್ಥಿರ ಆದಾಯವನ್ನು ನೀವು ಬಯಸುತ್ತೀರಾ? ಈ ಆಯ್ಕೆಯು ನಿಮಗೆ ಆರ್ಥಿಕ ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುವುದರ ಜೊತೆಗೆ ಪ್ರೀಮಿಯಂ ಪಾವತಿ ಅವಧಿಯ ನಂತರ ನೀವು ನಿಯಮಿತ ಪಾವತಿಗಳನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಪ್ಲಾನ್ ಅನ್ನು ಯಾರು ತೆಗೆದುಕೊಳ್ಳಬೇಕು? ಈ ಪ್ಲಾನ್ ನನಗೆ ಹೊಂದಿಕೆಯಾಗುತ್ತದೆಯೇ ಎಂದು ಯೋಚಿಸುತ್ತಿದ್ದರೆ ಅದಕ್ಕೆ ಉತ್ತರ ಇಲ್ಲಿದೆ. ನೀವು ಸುರಕ್ಷತೆಯ ಜೊತೆಗೆ ದೀರ್ಘಾವಧಿಯ ಉಳಿತಾಯವನ್ನು ಹೊಂದಲು ಬಯಸುವ ಯುವ ವಯಸ್ಸಿನ ವೃತ್ತಿಪರರಾಗಿದ್ದರೆ, ಮಗುವಿನ ಶಿಕ್ಷಣ ಅಥವಾ ಭವಿಷ್ಯವನ್ನು ಸುರಕ್ಷಿತಗೊಳಿಸಲು ಬಯಸುವ ಪೋಷಕರಾಗಿದ್ದರೆ, ನೀವು ನಿವೃತ್ತಿಯ ಸಮೀಪದಲ್ಲಿದ್ದು ಖಚಿತ ಆದಾಯದ ಹರಿವನ್ನು ಬಯಸುವಿರಾದರೆ, ನೀವು ಜೀವನ ರಕ್ಷಣೆಯೊಂದಿಗೆ ಸ್ಮಾರ್ಟ್ ಉಳಿತಾಯದಲ್ಲಿ ನಂಬಿಕೆ ಹೊಂದಿರುವವರಾದರೆ ಮತ್ತು ಇದನ್ನು ಇನ್ನಷ್ಟು ವಿಶೇಷವಾಗಿಸುವ ವಿಷಯಗಳು ಇಲ್ಲಿವೆ. ನಿಮ್ಮ ಪ್ರೀತಿ ಪಾತ್ರರ ರಕ್ಷಣೆಗಾಗಿ Life Cover, ತೀರುವಳೆಯ ಸಮಯದಲ್ಲಿ ಖಾತರಿಪಡಿಸಿದ ವಿಮಾ ಮೊತ್ತ, ನಿಮ್ಮ ಉಳಿತಾಯವನ್ನು ಹೆಚ್ಚಿಸಲು ವಾರ್ಷಿಕ ಬೋನಸ್ಗಳು, ಅನ್ವಯಿಸುವ ಕಾನೂನುಗಳ ಪ್ರಕಾರ ತೆರಿಗೆ ಪ್ರಯೋಜನಗಳು. ನಿಮ್ಮ ಉಳಿತಾಯವನ್ನು ಸುರಕ್ಷಿತ ಆರ್ಥಿಕ ಭವಿಷ್ಯವನ್ನಾಗಿ ಬದಲಾಯಿಸಲು ನೀವು ಬಯಸಿದರೆ ಪ್ರಾಮಿಸ್ ಫಾರ್ ಫ್ಯೂಚರ್ ಸರಿಯಾದ ಮಾರ್ಗವಾಗಿದೆ. ಕೇವಲ ಉಳಿಸುವುದಲ್ಲ, ಬದಲಾಗಿ ಬೆಳೆಸಿ, ರಕ್ಷಿಸಿ ಮತ್ತು ಸುರಕ್ಷಿತಗೊಳಿಸಿ. ಹಾಗಾದರೆ ಮತ್ತೇಕೆ ಕಾಯುತ್ತೀರಿ? ಇನ್ನಷ್ಟು ತಿಳಿದುಕೊಳ್ಳಲು ಕೆಳಗಿನ ಲಿಂಕನ್ನು ಕ್ಲಿಕ್ ಮಾಡಿ ಅಥವಾ ತಜ್ಞರೊಂದಿಗೆ ಮಾತನಾಡಿ.